Hello friends, welcome back to my channel. Hi friends, ಎಲ್ಲರಿಗೂ ನಮಸ್ತೆ. ಹಾಗಾಗಿ ಇವತ್ತು ನಮ್ಮ ಶೋರೂಮಿಗೆ ಪಿರಿಯಾಪಟ್ಟಣದಿಂದ, ಹುಣಸೂರು ಪಿರಿಯಾಪಟ್ಟಣದಿಂದ ಅನ್ಸರ್ ಸರ್ ಹಾಗೂ ಫಯಾಜ್ ಸರ್ ಅವರು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ. ನಮಗೆ ತುಂಬಾ ಖುಷಿ ಆಗ್ತಿದೆ. ವಿಸಿಟ್ ಮಾಡಿದಲ್ಲದೆ ಎರಡು ವೆಹಿಕಲನ್ನು ಪರ್ಚೇಸ್ ಮಾಡಿದ್ದಾರೆ. ಒಂದು ಇವರಿಗೆ, ಒಂದು ನಿಮಗೆ ಸರ್.
ಹೌದು ಸರ್.
ನಮಗೆ ತುಂಬಾ ಖುಷಿ ಆಗ್ತಿದೆ. ಪಿರಿಯಾಪಟ್ಟಣದಿಂದ ಇವತ್ತು ನಮ್ಮ ಪುತ್ತೂರಿನಲ್ಲಿರುವ ಮುರಾದಲ್ಲಿರುವ ನಮ್ಮ ಎರಡನೇ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ. ಹಾಗಾಗಿ ಒಂದು passion pro ಆಗಿ ಒಂದು HONDA Dio ಅನ್ನು ಪರ್ಚೇಸ್ ಮಾಡಿದ್ದಾರೆ. ಹಾಗೆ ಸರ್, ನೀವು ನಮ್ಮನ್ನು ಯೂಟ್ಯೂಬ್ ನೋಡಿಬಿಟ್ಟು ಬಂದಿದ್ದಲ್ಲ ಸರ್? ಹೌದು, ಹೌದು.
ಯೂಟ್ಯೂಬ್ ಚಾನಲ್.
ಹಾಗಾಗಿ ನಮ್ಮ ಬಗ್ಗೆ, ನಮ್ಮ ಶೋರೂಮ್ ಬಗ್ಗೆ, ನಾವು ಕೊಟ್ಟ ವೆಹಿಕಲ್ ಬಗ್ಗೆ, ನಮ್ಮ ಒಂದನೇ ಬ್ರಾಂಚ್ ಕೂಡ ವಿಸಿಟ್ ಮಾಡಿ ಎರಡನೇ ಬ್ರಾಂಚಿಗೆ ಬಂದಿದೆ ಅಲ್ವಾ?
ಹೌದು.
ಹೌದು. ಹಾಗಾಗಿ ನಾವು ಕೊಟ್ಟ ಗಾಡಿ ಬಗ್ಗೆ, ನಾವು ಕೊಟ್ಟ ಪ್ರೈಸ್ ಬಗ್ಗೆ ಸಖತ್ತಾಗಿ ಮಾತಾಡ್ತೀವಿ ಸರ್.
ಹೌದು ಸರ್, ಒಟ್ಟು ಖುಷಿಯಾಗಿದೆ.
ನೀವು ಮಾತಾಡಿ ಬನ್ನಿ.
ನಿಮ್ಮ ರೆಸ್ಪಾನ್ಸ್ ಆಗಲಿ ಮತ್ತು ನಿಮ್ಮ ಏನೇ ಮಾತು ಚಟುವಟಿಕೆ ಆಗಲಿ ಎಲ್ಲ ಚೆನ್ನಾಗಿದೆ. ಇನ್ನೊಂದೇನೆಂದರೆ ನೀವು ರೇಟ್ ಆಗಲಿ, ಗಾಡಿ ಇಲ್ಲ ಏನಿದೆ ಏನಿಲ್ಲ ಕ್ಲಿಯರಾಗಿ ಹೇಳಿದ್ದೀರಾ, ಅದೆಲ್ಲ ಖುಷಿಯಾಗಿದೆ ಸರ್, ತುಂಬ ಖುಷಿಯಾಗಿದೆ.
ಹಾಗೆ ನಾವು ಕೊಟ್ಟ ಪ್ರೈಸ್ ಬಗ್ಗೆ?
ಪ್ರೈಸ್ ಅದು ಓಕೆ ಸರ್, price
ಓಕೆ ಓಕೆ
ಓ, ಗಾಡಿ ಖುಷಿಯಾಗಿದೆ ಸರ್.
ತುಂಬ
ನೀವೇನು ಹೇಳ್ತೀರಾ ನಮ್ಮ ಬಗ್ಗೆ?
ಖುಷಿ ಆಗತ್ತೆ. ಏನಿಲ್ಲ, ಖುಷಿ ಆಗೈತೆ.
ಒಂದೆರಡು ಮಾತು ಮಾತಾಡಿ.
ಹಾಂ, ಏನಿಲ್ಲ, ಗಾಡಿ ಕಂಡೀಷನ್ ಆಗೈತೆ, ಪ್ರೈಸಸ್ ಚೆನ್ನಾಗೈತೆ. ಅಲ್ಲಿಂದ ಬಂದೀವಿ. ಒಟ್ನಲ್ಲಿ ನಮ್ಗೆ ಖುಷಿ ಆಗೈತೆ ಗಾಡಿ ತೊಗೊಂಡಿರೋದು.
Thank you sir.
ಹಾಗಾಗಿ ನೋಡಿ ಫ್ರೆಂಡ್ಸ್, ಸರ್ ತಾವು ಎಲ್ಲಿ? ಪಿರಿಯಾಪಟ್ಟಣ ಅಲ್ಲ? ಪಿರಿಯಾಪಟ್ಟಣದಲ್ಲಿ ಎಲ್ಲಿ ನಿಮ್ಮದು?
Piriyapatna, Piriyapatna Kittur village.
Kittur village. ಪಿರಿಯಾಪಟ್ಟಣದಿಂದ ಕಿತ್ತೂರು ವಿಲೇಜಿಂದ ಬಂದಿದ್ದಾರೆ ಇವರು. ಹಾಗಾಗಿ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ. ಹಾಗಾಗಿ ವಿಸಿಟ್ ಮಾಡಿದ್ದಲ್ಲದೆ ಎರಡು ವೆಹಿಕಲನ್ನು ಕೂಡ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ ಅನ್ಸರ್ ಸರ್ ಹಾಗೂ ಫಯಾಜ್ ಸರ್ ಅವರು. ಹಾಗಾಗಿ ಪಿರಿಯಾಪಟ್ಟಣದಿಂದ ನಮ್ಮ ಶೋರೂಮಿಗೆ ಇವತ್ತು ವಿಸಿಟ್ ಮಾಡಿ ಅನ್ಸರ್ ಸರ್ ಹಾಗೂ ಫಯಾಜ್ ಸರ್ ಎರಡು ವೆಹಿಕಲ್ನ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರುವ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ. ಹಾಗಾಗಿ ಇದೇ ಥರದ ರಾಜ್ಯದ ಮೂಲೆ ಮೂಲೆಯಿಂದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರುವ ಎಲ್ಲ ವಿಡಿಯೋಗಳು ನಿಮಗೆ ನೋಡಬೇಕಂತಿದ್ದರೆ ಎಂ ಎಂ ಶರಫುದ್ದೀನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ತೀರಿ. Thank you.